Hi, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಶಾರ್ಟ್ಸ್ ಚೈನ್ ತೋರಿಸ್ತಿದ್ದೀನಿ. ಇದರಲ್ಲಿ ಬಂದು ನಿಮಗೆ ಬಾಯ್ಸ್ಗೂ ಕೂಡ ಸಿಗುತ್ತೆ, ಗರ್ಲ್ಸ್ ಕೂಡ ಚೈನ್ ಕೂಡ ಸಿಗುತ್ತೆ. ನೋಡಿ, ಇದು ಬಂದು ಬಾಯ್ಸ್ ಚೈನು 18 ಇಂಚ್ ಇದೆ. ಪ್ರೀಮಿಯಂ ಕ್ವಾಲಿಟಿ ಹಾಗೂ ನಿಮಗೆ ಗ್ಯಾರಂಟಿ ಕೂಡ ಕೊಡ್ತೀವಿ. ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ 300 + ಶಿಪ್ಪಿಂಗ್ ಇರುತ್ತೆ. ನೋಡಿ, ಇದು ಗರ್ಲ್ಸ್ ಕೂಡ ಹಾಕೋಬೋದು, ಬಾಯ್ಸ್ ಕೂಡ ಹಾಕೋಬೋದು. ತುಂಬ ಕಲೆಕ್ಷನ್ಸ್ ಅವೈಲಬಲ್ ಇದೆ ಹಾಗೂ ಸೈಜ್ ಕೂಡ ಸಿಗುತ್ತೆ. ಇದು ಬಂದು ಬಾಯ್ಸ್ ಚೈನು, ಪಕ್ಕದಲ್ಲಿರೋದು ಗರ್ಲ್ಸ್ಗೆ ಹಾಕೋಬೋದು. ಸಣ್ಣ ಎಳೆದು ಕೂಡ ಸಿಗುತ್ತೆ. ಇದು ನೋಡಿ, ನಿಮಗೆ ಹಾಕೊಂಡ್ರೆ ಚಿನ್ನದ ಥರನೇ, ಡೇಟ್ ಚಿನ್ನದ ಥರನೇ ಕಾಣಿಸುತ್ತೆ. ಕಾಲೇಜ್ ವೇರೆಲ್ಲ ತುಂಬ ಚೆನ್ನಾಗಿರುತ್ತೆ. ತಾಲಿ ಚೈನ್ ಹಾಕ್ಕೊಂಡು ಈ ಥರ ಸಿಂಪಲ್ ಚೈನ್ ಹಾಕ್ಕೊಂಡು ತುಂಬ ಲುಕ್ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ಕಾಗಿ. ಇದು ಬಂದು ಸೆಂಟ್ರಲ್ಲಿ ಒಂದೊಂದು ಕರಿಮಣಿ ಇದಿದೆ. ನಿಮಗೆ ಯಾವ ಚೈನ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. ಇದು ಸ್ಮಾಲ್ ಸೈಜ್ ಹಗ್ಗದ ಡಿಸೈನ್ ಇದೆ. ಇದು ನೋಡಿ, ಇದು ಒಂದು ಬಾಯ್ಸ್ ಚೈನು. ಇದು ನೋಡಿ, ತುಂಬ ಚೆನ್ನಾಗಿದೆ ಮತ್ತು ಸ್ಮಾಲ್ ಸಣ್ಣ ಎಳೆ ಇದೆ. ಗೋಲ್ಡ್ ಲುಕ್ ಕೊಡುತ್ತೆ ನಿಮಗೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಈವನ್ ಬ್ರಾಸ್ಲೆಟ್ ಕೂಡ ಸಿಗುತ್ತೆ ಬೋತ್ ಬಾಯ್ಸ್ ಅಂಡ್ ಗರ್ಲ್ಸ್ಗೆ. ಯಾವ ಚೈನ್ ಬೇಕೋ ಅದನ್ನು ಆರ್ಡರ್ ಪ್ಲೇಸ್ ಮಾಡಿ. Thank you.